ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಹಿರೇಮಲ್ಲಾಪುರದಲ್ಲಿ ಅಲ್ಫೆನ್ ಎಥನಾಲ್ ಕಾರ್ಖಾನೆ ವಿರೋಧಿಸಿ ಭಾರಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹಾಯ್ ಹೆಲೋ ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಗದಗ ಜಿಲ್ಲೆಯ lakshmeshwar ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಆಲ್ಫೆನ್ ಎಥನಾಲ್ ಕಾರ್ಖಾನೆ ಸ್ಥಾಪನೆಗೆ ಸ್ಥಳೀಯರು ಭಾರಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು, ಜಯ ಕರ್ನಾಟಕ ಸಂಘಟನೆ, ದಲಿತ ಸಂಘಟನೆಗಳು ಹಾಗೂ ಹಲವು ಹೋರಾಟಗಾರರು ಸೇರಿಕೊಂಡು ಇಂದು ಅನಿರ್ದಿಷ್ಟ ಅವಧಿ ಬೃಹತ್ ಪ್ರತಿಭಟನೆಯನ್ನ ಪ್ರಾರಂಭಿಸಿದ್ದಾರೆ. ಪ್ರತಿಭಟನಾಕಾರರ ಆರೋಪಗಳು ಹೀಗಿವೆ.
ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್. ಈಗ ಮುಂದಿನ ಹೋರಾಟದ ರೂಪುರೇಷೆ ಏನು?
ಇದು ಹೋರಾಟ ಏನು ಸರ್, ಈ ಕಂಪ್ನಿಯಿಂದ ನಮ್ಗೆ ಬೇಡ, ಈ ಕಂಪ್ನಿಯಿಂದ ಏನು ಇಲ್ಲಿ ಉಪಯೋಗ ಇಲ್ಲ, ನಮ್ಮ ಕಂಪ್ನಿನ ಕೊಡಬೇಕಾ ಅನ್ನೋದು ಏನಾರ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇಲ್ಲಿ ಇದ್ದಂತ ಸ್ಥಳೀಯ ಶಾಸಕರ ಅವ್ರ ಉದ್ದೇಶವಾಗಿ ಏನಾರ ಇದ್ರ ನಮಗೆ ಗಾರ್ಮೆಂಟ್ಸ್ ಕೊಡ್ರಿ, ಗಾರ್ಮೆಂಟ್ ಕೊಡ್ರಿ. ನಮ್ಮ ಯುವಕರಿಗೆ ವಲಸೆ ಹೊಂಟಾರ ಗೋವಾ, ಪುತ್ತೂರು, ಮಂಗಳೂರು ಅಂತ ಹೊಂಟಾರ, ಅವ್ರಿಗೆ ಉದ್ಯೋಗ ಕೊಡ್ರಿ. ಇದನ್ನ ಬಿಟ್ಟು ಬೇರೆ ಕಂಪ್ನಿ ಕೊಡ್ರಿ, ಬೇರೆ ಬೇರೆ ಕಂಪ್ನಿ ಸಾಕಷ್ಟು ಅದಾವು.
ಬೇರೆ ಬೇರೆ ಕಂಪನಿದು ಕೂಡ ಬೇರೆ ಬೇರೆ ರೀತಿಯ ಒಂದು ಸೈಡ್ ಎಫೆಕ್ಟ್ಗಳು ಇರುತ್ತೆ.
ಆ ಕಂಪ್ನಿಗಳನ್ನ ಸರ್ವೆ ಮಾಡಿ ನಮ್ಮ ಇಲ್ಲಿ ಏನ್ ಜನರಿಗೆ.
ಈಗ ನಾನು ಕೇಳ್ತಿರೋದು ಬೇರೆ ಬೇರೆ ಕಂಪನಿಯಿಂದ ಬೇರೆ ಬೇರೆ ಸೈಡ್ ಎಫೆಕ್ಟ್ಗಳು ಇರುತ್ತೆ, ಯಾವ್ದ್ರಿಂದ ಇರಂಗಿಲ್ಲ ಅಂತ ಹೇಳೋದಿಲ್ಲ,
ಹ್ಮ್
ಅಂತದಲ್ರಿ. ಯಾವ್ದೋ ಒಳ್ಳೆ ಎಜುಕೇಶನ್ ಒಳಗೆ ಡೆವಲಪ್ಮೆಂಟ್
ಹೇಳೋದಿಲ್ಲ.
ಸರ್ ಒಂದ್ ಮಾತು ಹೇಳ್ರಿ, ಈಗ ನೀವು ಎಲ್ಲಾ ಕಂಪ್ನಿಯಿಂದ ಅಂದ್ರ ಇದು ಅದಕ್ಕಿಂತ ಡೇಂಜರ್ ಇದೆ,
ಮಾಡ್ರಿ.
ಹ್ಮ್
ಅದಕ್ಕಿಂತ ಡೇಂಜರ್. ಅದ್ರಿಂದ ಇದರಿಂದ ತಯಾರಾಗ್ತಂತ ಎಥನಾಲ್ ಕಂಪ್ನಿ ಒಂದು ವಿಷದ ವಿಷದ ಏನ ಕೆಮಿಕಲ್ ರೆಡಿ ಆಗತ್ತ, ಆ ಆ ಕೆಮಿಕಲ್ ಅನ್ನ ಆಚೆ ಹಾಕ್ತಾರೆ ಅವರು.
ಹ್ಮ್
ಹಾಗಾಗಿ ಅದಕ್ಕಿಂತ ಡೇಂಜರ್ ಇದು ಏನು ಸಿಗಲ್ಲ, ಇದು ಒಂದು ದೊಡ್ಡ ಡೇಂಜರ್ ಇದೆ. ಇದು ಕೊರೋನಾಕ್ಕಿಂತ ಡೇಂಜರ್ ಅಂತ ನಾ ಈ ಸಂದರ್ಭದಾಗ ಹೇಳ್ತೇನೆ.
ಹ್ಮ್ ಹ್ಮ್ ಅಂದ್ರೆ ಈ ಸ್ಪಷ್ಟವಾಗಿ ಈ ಫ್ಯಾಕ್ಟರಿ ನಿಮ್ಮಲ್ಲಿ ಬೇಡವೇ ಬೇಡ ಅಂತಕ್ಕ ಅನ್ನ ಅಂತಕ್ಕಂಥ ನಿಮ್ಮೊಬ್ಬರು ಬೇಡಿಕೆನ ಎಲ್ಲ ರೈತರ ಮತ್ತು
ಹ್ಮ್ ಬೇಡ ಬೇಡ ಸರ್, ನಮ್ಗೆ ಈ ಈ ಭಾಗದಾಗ ನಮ್ಮ lakshmeshwar ತಾಲೂಕಿನ ಜನರ ಬೇಡಿಕೆ ನೋಡ್ರಿ ಇದು.
ಹ್ಮ್
ಇದು lakshmeshwar ಭಾಗದ ರೈತರು ಏನದಾರ, ಈ ಭಾಗದ ರೈತರು ಹಿರೇಮಲ್ಲಾಪುರದ ಹಿಡ್ಕೊಂಡು ಅವ್ರ ಮೇನ್ ಬಿಂದು ಇಲ್ಲ, ಹಿರೇಮಲ್ಲಾಪುರ ಗ್ರಾಮಸ್ಥರ ರೈತರಿಂದ ಹಿಡ್ಕೊಂಡು ಅಲ್ಲಿಂದ ಚಳುವಳಿ ಸ್ಟಾರ್ಟ್ ಆಗೈತೆ ಅಂದ ಬಳಿಕ ಈ ಜಿಲ್ಲಾ ವ್ಯಾಪ್ತಿ ಒಳಗೆ ಇದು ಬೇಡ ಅಂತ ವಿಚಾರ ಮಾಡಿ.
ಇದು ಒಂದಲ್ಲ ಸರ್, ಈ ಮನೆ ಈಗ ಇಲ್ಲಿ ಇದ್ರ ಬಾಜುನ ಒಂದು ಕೆರೆ ಅಂತ ಐತಿ ಸರ್. ಅದು ನಮ್ಗೆ ನೂರಾರು ವರ್ಷದ ಸಮಸ್ಯೆ ಸರ್ ಕೆರೆದದು.
ಹಾ.
ನೂರಾರು ವರ್ಷ ಹಿರಿಯರು ಕೇಳಿದ್ರೆ ಇಲ್ಲಪ್ಪ ಅದು ಕೆರಿನ ಐತಿ ಅಂತ ಸರ್. ಅಧಿಕಾರಿಗಳು ಏನಂತ ಹೇಳಿದ್ರ ಇಲ್ಲ ಕುಲಕರ್ಣಿ ಇರೋದು ನಿಮ್ಗೆ ನಮ್ಗೆ ಸಂಬಂಧ ಪಡಿತೈತಿ ಅಂತ ಹೇಳಿ ಅವ್ರಿಗೆ ಕುಮ್ಮಕ್ಕು ಕೊಡಾಕಂತ ಹೊತ್ತು ನಮ್ ಹಿರೇಮಲ್ಲಪುರ ಇವತ್ತುವರೆಗೆ ಒಬ್ರು ಯಾವ್ದೇ ಅಧಿಕಾರಿಗಳು ಬಂದು ಅದು ಐತಿ ಇಲ್ಲ ಅಂತ ಹೇಳಕ್ತೀರಿ ಸರ್. ಅದು ನಿಮ್ಗೆ ಹಿರೇಮಲ್ಲಪುರ ಸಂಬಂಧ ಪಟ್ಟೈತಿ ಅಂತ ಹೇಳ್ಬೇಕು ಸರ್. ಅವ್ರು ಯಾರು ಇವತ್ತಿನವರೆಗೆ ಹೇಳಕತ್ತಿರಲ್ಲ ಸರ್. ಅದು ಸಂಬಂಧ ಪಟ್ಟೈತಿ ನಿಮ್ಗೆ ಹಿರೇಮಲ್ಲಾಪುರಕ್ಕೆ, ನಿಮ್ಗೆ ಇಲ್ಲಪ್ಪ ನಿಮ್ಗೆ ಬರಂಗಿಲ್ಲ ಅಂತ ಹೇಳ್ಬೇಕು ಸರ್, ಬರ್ತಂತ ಹೇಳ್ಬೇಕು. ಯಾರ ಅಧಿಕಾರಿಗಳು ಇಲ್ಲೂರಿಗೆ ಬಂದಿಲ್ಲ ಸರ್. ಅದ್ರ ಸಂಬಂಧ ಈಗ ನಮ್ಗೆ ಎಲ್ಲಿ ಮಟ್ಟ ಬಂದು ಕುತಿಗ್ ಬಂದ ಸಂಬಂಧ ಈ ತರ ಮಾಧ್ಯಮರಿಗೆ ಆತು ಎಲ್ಲ ಆತು ನಾವು ಹೇಳಿ ಸರ್. ಕುತಿಗ್ ಬಂದ ಸಂಬಂಧ ಹೋರಾಟಕ್ಕೆ ಕುಂತಿದ್ದೀವಿ ಸರ್.
ಇವತ್ತು ತಾವು ಬೆಳಗ್ಗೆಯಿಂದ ಹೋರಾಟಕ್ಕೆ ಕೂತಿದ್ದೀರಿ, ಇಲ್ಲಿವರೆಗೂ ಯಾರೊಬ್ರು ನಿಮ್ಮ ಸ್ಪಂದನೆಯನ್ನ ಕೇಳಿಲ್ಲ, ಸ್ಪಂದಿಸಿಲ್ಲ ನಿಮಗೆ.
ಹ್ಞೂ ಯಾರು ಇಲ್ಲ ಸರ್.
ಸೊ ಹೀಗೆ ಮುಂದುವರೆದ್ರೆ ಹೇಗೆ?
ಹೀಗೆ ಮುಂದೆ ಸರ್ ಆಗ್ಲಿ ಸರ್, ಅದು ಒಂದ್ ದಿವಸ ಅಲ್ಲ ಒಂದ್ ತಿಂಗಳಾಗಲಿ ಹೋಗಿ ಸರ್. ನಾವು ಸತ್ಯಾಗ್ರಹ ಹೋರಾಟ ಮಾಡಕ್ ರೆಡಿ ಇದೀವಿ. ಇದ್ರ ಬಗ್ಗೆ ನಾವು ಜೀವ ಕೊಡೋಕೆ ರೆಡಿ ಇದೀವಿ ಸರ್. ನಾವು ನಮ್ಗೇನ್ ನ್ಯಾಯ ಬೇಕು ಸರ್. ನಮ್ಗೆ ಇದ್ರಿಂದ ಮುಂದೆ ಮಕ್ಕಳ ಮರಿ ಈಗ ನಮ್ದಂತೂ ಇದಾಗಿದೆ ಸರ್, ವಯಸ್ಸು ಇದು ಮುಂದೆ ಮಕ್ಕಳ ಮರಿ ಬದುಕಾಕ ದಾರಿ ಬೇಕಲ್ಲ ಸರ್. ನಮ್ಗೆ ಮಕ್ಕಳ ಮರಿ ಬದುಕಾಕ ದಾರಿ ಬೇಕು. ಮುಂದೆ ಇದ್ರಿಂದ ಹಾನಿ ಜನ ಉಳಿತೈತೆ ಬದುಕ್ತ ಅನ್ನೋದು ಬೇಕಿಲ್ಲ ಸರ್ ನಮಗೆ.
ಓಕೆ.
ಹಾ, ಅದ್ರ ಸಂಬಂಧ ನಾವು ಸತ್ಯಾಗ್ರಹ ಕುಂದ್ರೋದು ಸರ್. ಯಾರ ಅಧಿಕಾರಿಗಳು ಬಂದು ನಮ್ಮ ಮನ ಒಲಿಸಿದ್ರು ಕೂಡ ಅದರಿಂದ ನಮ್ಗೆ ಮುಂದೆ ಏನ್ ತೊಂದರೆ ಆಗಂಗಿಲ್ಲ, ಕನ್ಫರ್ಮ್ ಆಗಂತ ನಾವು ನಮ್ ಫಸ್ಟ್ ಬೇಡಿಕೆ ಕಂಪನಿನೇ ಬೇಡ ಸರ್.
ನಿಮ್ಮ ಸ್ಪಷ್ಟ ಬೇಡಿಕೆ ಇದೆ.
ನಮಗಿದು ನಮ್ಮ ಕಂಪನಿನೇ ಬೇಡ, ನಮ್ಮ ಜನಕ್ಕೆ ಅನುಕೂಲ ಮಾಡಿಕೊಟ್ಟು ಕಂಪನಿ ಇದ್ರಿಂದ ನಮ್ಮ ಸಮಸ್ಯೆ ಆಗೈತಿ ಬೇಡ ಅಂತ ಒಂದು ಬೇಡಿಕೆ, ಕಂಪನಿನೇ ಬೇಡ.
ಸ್ಪಷ್ಟವಾಗಿ ಕಂಪನಿಯಿಂದ ಕಿತ್ತಬೇಕು.
ಹೌದು ಸರ್, ಫಸ್ಟ್ ಆಗಿ ಕಂಪನಿನೇ ಬೇಡ, ಇಲ್ದ ತಗಲ್ಬೇಕು.
ಓಕೆ.
ಸುಮ್ಮನೆ ಗೆಳತಿಯರಿಗೆ ನನ್ನ ಅಂತ ಮಾತಾಡ್ತಾರ. ಆದ್ರೆ ಬಡವರ ಮೇಲೆ ಆಗುವಂತ ಈ ಒಂದು ದಬ್ಬಾಳಿಕೆ ಕಣ್ಣು ಮರೆಯಾಗಿ ಮರೆಮಾಚಿ ಗೊತ್ತಿರ್ಲಾರ್ದಂಗ ನಾಟಕ ಮಾಡ್ತಿರುವಂತ ಅಧಿಕಾರಿಗಳು ನಿಮ್ಮ ಮನಸ್ಸಿಗೆ ಮುಟ್ಟುಕೊಂಡು ನೀವು ಪ್ರಮಾಣ ಮಾಡಿ ಬಂದಂತ ಈ ನೌಕರಿಗೆ ನಾನು ಶ್ರದ್ಧೆಯಿಂದ ನಿಷ್ಠೆಯಿಂದ ಜನರ ಪರವಾಗಿ ನೌಕರಿ ಮಾಡ್ತೀನಿ ಅಂತ ಬಂದಿರ್ತೀರಲ್ಲ, ಅದನ್ನೊಂದ್ಸಲ ನೆನಪಿಸ್ಕೊಂಡ್ರಂದ್ರ ಇಂಥ ಕೆಲಸ ನೀವು ಮಾಡ್ತಿರ್ಲಿಲ್ಲ. ಅದಕ್ಕ ಆ ಹಿನ್ನೆಲೆ ಒಳಗ ಇವತ್ತಿನ ದಿವಸ ನಾನು ಹಿರೇಮಲ್ಲಾಪುರ ಗ್ರಾಮದ ಪ್ರತಿಯೊಂದು ಸಮುದಾಯದ ಪ್ರತಿಯೊಂದು ಕುಟುಂಬಗಳ ಪರವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳ್ತೀನಿ. ತಾವೆಲ್ಲರೂ ಕೂಡ ಶಾಂತಿಯುತವಾಗಿ ಈ ಒಂದು ಹೋರಾಟದೊಳಗ ತಾವೆಲ್ಲರೂ ಪಾಲ್ಗೊಂಡು ಈ ಒಂದು ಹೋರಾಟಕ್ಕೆ ಇವತ್ತಿನ ಪ್ರಾರಂಭದ ಹಂತವನ್ನು ಪ್ರಾರಂಭ ಮಾಡಿರಿ. ನಾವು ಕೂಡ ಗದಗ ಜಿಲ್ಲೆಯ ಎಲ್ಲಾ ತಾಲೂಕಿನ ಮುಖಂಡರು ಪ್ರತಿಯೊಂದು ದಿವಸ ಬಂದು ಸಹಕಾರ ಕೊಡ್ತೀವಿ. ಆದ್ರೆ ನಾ ಹೇಳ್ತೀನಿ, ಇದಕ್ಕೆ ದಿನ ಜಾಸ್ತಿ ಕಳಸಾಕ ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಮಾಹಿತಿ ತಹಸೀಲ್ದಾರ್ಗೆ ಕೊಡ್ರಿ, ಎ ಸಿ ಅವರಿಗೆ ಕೊಡ್ರಿ. ಆದಷ್ಟು ಬೇಗ ಈ ಜನರಿಗೆ ನೋವಾತು, ಹೋರಾಟದಕ್ಕೆ ದೊಡ್ಡದಾಗುತ್ತೆ. ಜಲ್ದಿ ಬಂದ್ರು ಅವ್ರಿಗೂ ಚಲೋ, ನಮಗೂ ಚಲೋ. ನಮ್ದು ಏನು ಬೇಡಿಕೆ ಐತಿ ಗ್ರಾಮದ್ದು, ಈ ಜನರದ್ದು, ಈ ಭಾಗದ್ದು ಸಮಸ್ಯೆಗಳನ್ನ ಬಗೆಹರಿಸ್ರಿ. ಇಲ್ಲ ಅಂದ್ರ ನಾವು ಇವತ್ತು ಈ ವೇದಿಕೆ ಅಂತ ಅಂತಾರ ನಾವು ಹೇಳಕ್ ಇಷ್ಟಪಡ್ತೀನಿ, ನಾವು ಮೂರ ದಿವಸ ನಮ್ದು ವಿಚಾರ ಐತಿ. ಒಂದ್ ದಿವಸ ನಮ್ಮ ರಾಜ್ಯ ನಾಯಕರು ಬರ್ತಾರ, ನಾಳೆ ನಾಡ್ದ ಜಿಲ್ಲಾ ಮಟ್ಟದ ನಾಯಕರು ಬರ್ತಾರ, ನಾಲ್ಕನೇ ದಿವಸ ಮಾತ್ರ ನಾವು ಅವ್ರು ಇರಂತ ಬರಂಗಿಲ್ಲ. ಸಂಪೂರ್ಣವಾಗಿ ಜಿಲ್ಲಾದ್ಯಂತ ಸುಮಾರು ನೂರಾರು ಸಂಖ್ಯೆ ಒಳಗೆ ಎಲ್ಲಾ ಗಾಡಿ ಮಾಡಿಕೊಂಡು ಎಲ್ಲಾ ದಿಕ್ಕಿನಿಂದಲೂ ಈ ಊರಿಗೆ ನಾವು ಬರ್ತೀವಿ. ಇಲ್ಲಿ ನಮ್ಮ ಮೇಲೆ ತಾವು ಬರೋದಿಲ್ಲ ಅನ್ನೋದಾದ್ರೆ ಇಲ್ಲಿಂದ ಮೆರವಣಿಗೆ ಸೀದಾ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀವಿ, ಇದನ್ನು ಬಂದ್ ಮಾಡ್ತೀವಿ, ಅದನ್ನು ಬಂದ್ ಮಾಡ್ತೀವಿ, ಅದೇನ್ ಕೇಸ್ ಮಾಡ್ತೀವಿ ಮಾಡಿ ನೋಡೋಣಂತೆ. ಇವತ್ತು ಕಾನೂನು ಮರೆಯೋಕೆ ಬರೋ ನಿಮಗೆ ಅಷ್ಟು ಬರೋದಿಲ್ಲ. ಕಾನೂನನ್ನ ಪಾಲನೆ ಮಾಡಬೇಕಾದವ್ರು ನೀವೇ ಬರ್ತೀರ ಅನ್ನೋದಾದ್ರೆ ನಿಮ್ಮನ್ನ ನೇಮಕ ಮಾಡಿ ನಿಮ್ಮನ್ನ ನಮ್ಮ ಮೇಲೆ ಅಧಿಕಾರ ಮಾಡಿ ಅಂತ ಹೇಳಿ ಕುಂದ್ರಿಸಿರಲ್ಲ. ನಾವು ಸಾರ್ವಜನಿಕರು, ನಾವು ಮತದಾರರು, ನಾವು ನಿಮ್ಗೆ ಟ್ಯಾಕ್ಸ್ ತುಂಬಿ ನಮ್ಮ ಮೇಲೆ ಅಧಿಕಾರ ಮಾಡಿ ಅಂತ ಕುಂದ್ರಿಸೋರು, ನಿಮಗೇನು ಮಾಡ್ಬೇಕನ್ನೋದು ನಮ್ಗೆ ಗೊತ್ತೈತಿ ಅಂತ ಹೇಳಿ ಇವತ್ತಿನ ಈ ಸಂದರ್ಭದೊಳಗ ಈ ಹೋರಾಟಕ್ಕ ನಮ್ಮನ್ನು ಕೂಡ ಕರೆಸಿ ಮಾತಾಡ್ಲಿಕ್ಕೆ ಅನುಕೂಲ ಮಾಡಿ.
ಇದು ನಮ್ಮೂರು ಹಿರೇಮಲ್ಲಾಪುರಂದ ಹಳ್ಳಿ, ಚಿಕ್ಕ ಗ್ರಾಮ. ಇದು ಚಿಕ್ಕದಿದ್ದರೂ ಚೊಕ್ಕದಾಗಿರಬೇಕು ನಮ್ಗ. ಈ ಕಂಪನಿ ಯಾವ್ದಕ್ಕೂ ನಮ್ಗೆ ಬೇಡ.
ಯಾವ ಕಾರಣಕ್ಕೆ ಬೇಡ ಅಂತ ಹೇಳ್ತಿದ್ದೀರ?
ಇದು ಈ ಕಂಪನಿ ಆಗೋದ್ರಿಂದ ಸ್ಮೈಲ್ ಹರಡೋದ್ರಿಂದ ಜನರಿಗೆ ತೊಂದರೆ ಆಕತ್ರಿ.
ಅಲ್ರಮ್ಮ, ಈ ಊರಾಗ ನಿಮ್ಗ ಸಾಕಷ್ಟು ನಿಮ್ಗ ಉದ್ಯೋಗ ಸಿಗ್ತದ ಅಂತ ಕಂಪನಿ ಹಾಕ್ಯಾರ, ಅದಕ್ಕೆ ನೀವ್ ಏನಂತೀರಿ?
ಆರೋಗ್ಯ ತೊಂದರೆ ಆಗ್ತದೆ.
ಉದ್ಯೋಗ ಮುಂದೆ ನಮ್ಮ ಮಕ್ಕಳಿಗೆ ತೊಂದರೆ ಆಕತ್ರಿ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಕತ್ರಿ.
ಇಲ್ಲಿ ಉದ್ಯೋಗಕ್ಕಿಂತ ಜೀವನ ಮುಖ್ಯ ಅಂತ ಹೇಳಿ ನೀವ್ ಹೇಳ್ತೀರಿ ಅದಕ್ಕೆ.
ಹ್ಞೂನ್ರಿ, ಉದ್ಯೋಗಕ್ಕಿಂತ ನಮ್ಮ ಮಕ್ಕಳ ಜೀವನ ಮುಖ್ಯ ರೀ, ಮತ್ತು ಭವಿಷ್ಯ ಮುಖ್ಯ ನಮ್ಮ ಮಕ್ಕಳಿಗೆ.
ನೀವು ಹೋರಾಟದಲ್ಲಿ ನಿರಂತರ ಪಾಲ್ಗೊಳ್ತೀರಿ.
ಹ್ಞೂನ್ರಿ,
ನಿಮ್ಮ ಉದ್ದೇಶ ಏನಮ್ಮ?
ಈ ಕಂಪನಿ ಬಂದ್ ಮಾಡ್ಬೇಕ್ರಿ.
ಕಂಪನಿ ಬಂದ್ ಮಾಡಬೇಕು.
ಹ್ಞೂನ್ರಿ, ಯಾವ್ದು
ಓಕೆ, ಕಂಪನಿ ಬಂದ್ ಮಾಡೋದ್ರಿಂದ ನಿಮ್ಮೂರ ಪರಿಸರ ಉಳಿತದ ಅಂತಕ್ಕಂಥದ್ದು.
ನಮ್ಮ ಹ್ಞೂನ್ರಿ ಹ್ಞೂನ್ರಿ.
ಓಕೆ.
ಸ್ಥಾಪನೆಗೊಳ್ಳುತ್ತಿರುವಂತಹ ಎಥೆನಾಲ್ ಕಾರ್ಖಾನೆ ಯಾವುದೇ ಸರ್ಕಾರಿ ಪರವಾನಗಿ ಇಲ್ಲದೆ ನಿರ್ಮಾಣ ಕಾರ್ಯವನ್ನ ನಡೆಸ್ತಾ ಇದೆ. ಕಂಪನಿಯು ಅಕ್ರಮವಾಗಿ ಸುಮಾರು ನಲವತ್ತು ಕೊಳವೆ ಬಾವಿಗಳನ್ನ ಕೊರೆದು ಪ್ರದೇಶದ ಅಂತರ್ಜಲ ಸಂಪನ್ಮೂಲಗಳನ್ನ ಹಾನಿಗೊಳಿಸಿದೆ. ಹಳ್ಳಿಯ ಸುಮಾರು ಇನ್ನೂರು ವರ್ಷ ಹಳೆಯದಾದ ಪರಂಪರೆಯ ಕೆರೆಯನ್ನ ಒತ್ತುವರಿಸಿಕೊಳ್ಳಲು ಪ್ರಯತ್ನಿಸಿದ್ದು ಪರಿಸರ ಸಮತೋಲನಕ್ಕೆ ಧಕ್ಕೆ ಬಂದಿದೆ. ಪರಿಸರ ಕಾನೂನುಗಳು ಮತ್ತು ಸರ್ಕಾರದ ಮಾರ್ಗಸೂಚಿಗಳನ್ನ ಗಣನೆಗೆ ತೆಗೆದುಕೊಳ್ಳದೆ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ನಡೆಯುತ್ತಿರುವುದು ಎಂಬುದು ಸ್ಥಳೀಯರ ಆರೋಪವಾಗಿದೆ. ಈ ಕುರಿತು ಅಧಿಕಾರಿಗಳಿಗೆ ಹಲವು ಬಾರಿ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಕ್ರಮ ಕೈಗೊಳ್ಳದ ಕಾರಣ ಜನರು ರಸ್ತೆಗಿಳಿದು ಅನಿರ್ದಿಷ್ಟಾವಧಿ ಹೋರಾಟವನ್ನ ಆರಂಭಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಮಹಿಳೆಯರು, ಯುವಕರು, ರೈತರು ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು, ಪರವಾನಗಿ ಇಲ್ಲದೆ ಕಾರ್ಖಾನೆ ಬೇಡ, ಜಲಸಂಪನ್ಮೂಲವನ್ನ ರಕ್ಷಿಸಿ, ಅಕ್ರಮ ನಿರ್ಮಾಣ ತಕ್ಷಣ ನಿಲ್ಲಿಸಿ ಎಂಬ ಘೋಷಣೆಗಳು ಸ್ಥಳದಲ್ಲಿ ಮೊಳಗಿದ್ವು. ಸ್ಥಳಕ್ಕೆ ಪೊಲೀಸರು ಬಂದಿದ್ದಾರೆ ಹಾಗೂ ಪರಿಸ್ಥಿತಿ ಶಾಂತವಾಗಿದೆ. ಗ್ರಾಮಸ್ಥರು, ಸಂಘಟನೆಗಳು ಸ್ಪಷ್ಟವಾಗಿ ಹೇಳಿರುವುದೇನೆಂದ್ರೆ, ಪರವಾನಗಿ, ಪರಿಸರ ಅನುಮತಿ ಮತ್ತು ಸರ್ಕಾರದ ಸಮಿತಿ ಪರಿಶೀಲನೆ ಇಲ್ಲದೆ ಯಾವುದೇ ನಿರ್ಮಾಣ ಮುಂದುವರಿಯಲು ಬಿಡುವುದಿಲ್ಲ. ಇದಿಷ್ಟು ಇವತ್ತಿನ ಬ್ರೇಕಿಂಗ್ ನ್ಯೂಸ್. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.